ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಮದುರ್ಗದಲ್ಲಿ ನೂತನ ಬಸ್ ನಿಲ್ದಾಣಕ್ಕಾಗಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ವಾ.ಕ.ರ.ಸಾ ಸಂಸ್ಥೆಯ ಎಂಡಿ. ಪಟ್ಟಣದಲ್ಲಿ ಸಾರ್ವಜನಿಕರು ನೂತನವಾಗಿ ವಿಶಾಲವಾದ ಬಸ್ ನಿಲ್ದಾಣವನ್ನ ನಿರ್ಮಿಸಬೇಕು ಅಂತ ಬಹಳ ದಿನಗಳ ಬೇಡಿಕೆಯಾಗಿದೆ. ಈ ಕುರಿತು ಹುಬ್ಬಳ್ಳಿ ವಾ.ಕ.ರ.ಸಾ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಪ್ರಿಯಾಂಕಾ ಎಂ ಅವರು ಬುಧವಾರ ರಾಮದುರ್ಗ ಪಟ್ಟಣದಲ್ಲಿ ನೂತನ ಬಸ್ ನಿಲ್ದಾಣದ ನಿರ್ಮಾಣಕ್ಕಾಗಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಸ್ಥಳ ಪರಿಶೀಲನೆ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ವಾ.ಕ.ರ ಸಂಸ್ಥೆಯ ಎಂಡಿ ಪ್ರಿಯಾಂಕಾ, ನಾವು ಇವತ್ತು ರಾಮದುರ್ಗದಲ್ಲಿ ನೂತನ ಬಸ್ ನಿಲ್ದಾಣ ನಿರ್ಮಿಸಲು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಇದರ ಕುರಿತು ತಹಸೀಲ್ದಾರ್, ರಿಜಿಸ್ಟ್ರಾರ್ ಹಾಗೂ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಸಾಧಕ ಬಾಧಕಗಳ ಕುರಿತು ಚರ್ಚೆ ಕೂಡ ಮಾಡಿದ್ದೀವಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಗುತ್ತಿಗೆದಾರರು ಬಸ್ ನಿಲ್ದಾಣಗಳಲ್ಲಿನ ಶೌಚಾಲಯಕ್ಕೆ ಸಾರ್ವಜನಿಕರಿಂದ ಹೆಚ್ಚಿನ ಶುಲ್ಕ ಪಡೀತಾ ಇದ್ದಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ್ರು. ಇದರ ಬಗ್ಗೆ ನಮ್ಮ ಗಮನಕ್ಕೂ ಬಂದಿದೆ, ಜಿಲ್ಲಾಧಿಕಾರಿಯವರ ಗಮನಕ್ಕೂ ತರಲಾಗಿದೆ. ಈ ರೀತಿ ಶೌಚಾಲಯಗಳಿಗೆ ಹೆಚ್ಚಿನ ಶುಲ್ಕ ಪಡೆಯೋದು ಕೂಡ ಕಂಡು ಬಂದ್ರೆ ಸಾರ್ವಜನಿಕರು ನೇರವಾಗಿ ನಮಗೆ ದೂರು ಕೊಟ್ಟರೆ ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತೆ. ಅದರಂತೆ ಬಸ್ ನಿಲ್ದಾಣದಲ್ಲಿನ ಕುಡಿಯುವ ನೀರಿನ ಘಟಕವು ಕೆಟ್ಟಿರುವುದನ್ನ ಗಮನಿಸಿ ಅದನ್ನ ಕೂಡಲೇ ಸರಿಪಡಿಸಲು ಸೂಚಿಸಿದ್ದೀವಿ ಎಂದಿದ್ದಾರೆ. ಇನ್ನು ಹದಿನೈದು ವರ್ಷ ಮೇಲ್ಪಟ್ಟ ಬಸ್ಸುಗಳನ್ನ ನಿಯಮದಂತೆ ಗುಜರಿಗೆ ಹಾಕಲಾಗ್ತಾ ಇದೆ. ಶಕ್ತಿ ಯೋಜನೆ ಬಂದ ನಂತರ ನಮ್ಮಲ್ಲಿ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ಆದ್ದರಿಂದ ಇದನ್ನು ಸಮರ್ಪಕವಾಗಿ ನಿರ್ವಹಿಸಲು ಇನ್ನೂ ಹೆಚ್ಚಿನ ಬಸ್ಗಳ ಖರೀದಿಗಾಗಿ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಿದ್ದೀವಿ ಎಂದಿದ್ದಾರೆ. ಹಫ್ತಾಬ್ ಸರ್ಮುಲ್ಲಾ.
ರೆಗ್ಯುಲರ್ ವಿಸಿಟ್ ಇದು ಡಿಪೋಗಳ ಇನ್ನೂ ಬಂದಿರಲಿಲ್ಲ ಸೋ ಫಾರ್. ಸೊ ಮತ್ತೆ ಈಗ ಒಂದು ಹೊಸ ಪ್ರಸ್ತಾವನೆಯೂ ಬಂದಿದೆ, ಎರಡಕ್ಕೂ ಸೇರಿ ಕೂಡಿ ಬಂದಿದ್ದೀವಿ ಅಷ್ಟೇ.
ಅಲ್ಲ ಮೇಡಮ್, ಪ್ರಸ್ತಾಪನೆ.
ಡಿಪೋ ಮತ್ತು ಬಸ್ ಸ್ಟ್ಯಾಂಡ್ ಎರಡೂ ಸೇರಿ ನೋಡಬೇಕು ಅಂತ. ಹ್ಞೂ ಹೊಸ ನಿ ಈಗ ಹೊಸ ಜಾಗ ಒಂದು ಗುರುತಿಸಿದ್ದಾರೆ, ಆ ಜಾಗದಲ್ಲಿ ನಿರ್ಮಿಸುವುದಕ್ಕೆ ಸಾಧ್ಯ.
ಹಾಂ ಮೇಡಮ್.
ಮತ್ತು ನಮ್ಮ ಈಗ ಅದೊಂದು ಪ್ರಾಕ್ಟಿಕಲ್ ಇಶ್ಯೂಸ್ ಏನಾಗ್ತಾ ಇದೆ, ನಮಗೆ ಪ್ರಾಕ್ಟಿಕಲ್ ಡಿಫಿಕಲ್ಟೀಸ್ ಏನೇನಿದೆ ಅಂತಲೂ ಸಭೆಯನ್ನು ಮಾಡಿದ್ದೀವಿ ಈಗ ತಹಶೀಲ್ದಾರ್ ಮತ್ತು ಎಲ್ಲರ ಜೊತೆ. ಸೊ ನಮ್ಮ ಸರ್ಕಾರದ ಕಾರ್ಯದರ್ಶಿಗೂ ಬ್ರೀಫ್ ಮಾಡಿದ್ವಿ. ಇಲ್ಲ, ಪ್ರಾಕ್ಟಿಕಲ್ ಆಗಿ ಲ್ಯಾಂಡ್ ಎಕ್ಸ್ಚೇಂಜ್ ಮಾಡೋದಕ್ಕೆ ಯಾರು ಈಗ ಮುಂದೆ ಬರ್ತಾ ಇದ್ದಾರೆ ಅವರಿಗೆ ನಮ್ಮ ಜಾಗ ಕೊಡೋದಕ್ಕೆ ಏನೇನು ನಮಗೆ ಇಶ್ಯೂಸ್ ಇದೆ ಅಂತ ಚರ್ಚೆ ಮಾಡಿದ್ವಿ, ಅಥವಾ ಅದೇ ಹೇಗೆ ಮಾಡುವುದು ಅಂತ ಸಬ್ ರಿಜಿಸ್ಟ್ರು ಬಂದಿದ್ದಾರೆ. ಜೊತೆಗೆ ನಮಗೆ ಇಲ್ಲಿ ಎಷ್ಟು ಜಾಗ ಇದೆ ಅದೆಲ್ಲ ನಾನು ನೋಡಿಲ್ಲ, ಅದಕ್ಕೆ ನೋಡೋಕೆ ಬಂದಿದ್ದೀನಿ. ಈಗ ನಾನು ಅಲ್ಲಿ ಡಿಪೋದಲ್ಲಿದ್ದಾಗಲೂ ಕೆಲವರು ಬಸ್ ಅವರು ಕೇಳಿದರು, ನಾವು ಅದೇ ಹೇಳಿದ್ವಿ, ನಮ್ಮ ರೇಟ್ಸ್ ಅಂತೂ ಡಿಸ್ಪ್ಲೇ ಮಾಡಲೇಬೇಕು, ಮತ್ತು ಯೂರಿನಲ್ಸ್ಗೆ ಕಲೆಕ್ಟ್ ಮಾಡಬಾರ್ದು, ಎಷ್ಟು ರೇಟ್ ಇದೆ ಅಷ್ಟೇ ಕಲೆಕ್ಟ್ ಮಾಡಬೇಕು ಅಂತ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಈಗ ಅದೊಂದು ಕಂಪ್ಲೇಂಟ್ಸ್ ಮಾಡೋಕ್ಕೆ ಮೆಕ್ಯಾನಿಸಮು ಇಟ್ಟಿದ್ದೀವಿ. ಈ ಥರ ನಿಮ್ಗೆ ತಿಳಿದು ಬಂದರೆ ದಯವಿಟ್ಟು ನಮಗೆ ವಿತ್ ಪ್ರೂಫ್ ಕೊಟ್ಬಿಡಿ, ನಾವು ಆ್ಯಕ್ಷನ್ ತೊಗೊಳ್ತೀವಿ. ಅದರಲ್ಲಿ ಎಲ್ಲೂ ಕೂಡ ನಾವು ಎಕ್ಸಮ್ಷನು ಮುಲಾಜು ಏನೂ ನೋಡೋದೇ ಇಲ್ಲ. ಸೊ ಖಂಡಿತ ಆ್ಯಕ್ಷನ್ ತೊಗೊಳ್ತೀವಿ. ಯಾಕಂದ್ರೆ ನಾವು ಎಷ್ಟು ಮಾಡಬೇಕು ಅಂತ ಇದೆ ಅದಷ್ಟು ನಾವು ಅವ್ರ ಕಡೆ ಅಷ್ಟೇ ತೊಗೊಳ್ಬೇಕು. ಅದಕ್ಕಿಂತ ಹೆಚ್ಚಾಗ್ತಾ ಇದೆ ಅಂತ ಅವ್ರು ನಮಗೆ ಮಾತಾಡಬೇಕು. ಅದು ಸಾರ್ವಜನಿಕರಿಂದ ತಗೊಳಕ್ಕೆ ಅವ್ರಿಗೂ ಅವಕಾಶ ಇಲ್ಲ. ಈಗ ಡಿ ಸಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಅದ್ರ ಮೇಲೇನು ಆಕ್ಷನ್ ತಗೋ. ಎಲ್ಲ ಕಡೆನೂ ಅದೇ ನಮ್ಗೆ ಈ ಪ್ರಾಬ್ಲಮ್ ಬಂದದಕ್ಕೇನೆ ನಾವು ಕ್ಯೂ ಆರ್ ಕೋಡ್ ಮುಖಾಂತರ ಮಾಡೋದಂತ ಒಂದು ಇದನ್ನು ಮಾಡಿದ್ವಿ, ಕಂಪ್ಲೇಂಟ್ ಮಾಡ್ಸೋಕ್ಕೆ.
ಹೌದು.
ಮತ್ತೆ ರೇಟ್ಸ್ ಒಂದ್ ವೇಳೆ ಪಾರ್ಕಿಂಗ್ನಲ್ಲಿ ಮತ್ತೆ ಬಾತ್ರೂಮ್ಸ್ ಅಲ್ಲಿ ನಿಮ್ಗೆ ಹೆಚ್ಚು ಕಲೆಕ್ಟ್ ಮಾಡಿದ್ರೆ ನಮ್ಗೆ ತಕ್ಷಣ ಇನ್ಫಾರ್ಮ್ ಮಾಡಿ. ನಾವು ಸುಮಾರಷ್ಟು ಕಡೆ ಕ್ಯಾನ್ಸಲು ಮಾಡಿದ್ದೀವಿ, ಕ್ಯಾನ್ಸಲ್ ಮಾಡಿ ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಅವ್ರಿಗೆ ದಂಡ ಹಾಕಿದ್ದೀವಿ, ಈ ಥರ ಎಲ್ಲ ಮಾಡಿಸ್ತಾ ಇದ್ದೀವಿ. ಭಾಳ ದಿನಗಳಾಗಿ ಬೇಡಿಕೆ ಇದೆ. ನಮಗೂ ಆ್ಯಕ್ಚುಲಿ ಲಾಸ್ಟ್ ಒಂದು ಮೀಟಿಂಗ್ ಮಾಡುವಾಗಲೂ ಕೇಳಿದ್ರು. ಈಗ ನಮ್ಮ ಸಿವಿಲ್ ಇಂಜಿನಿಯರ್ನು ಕಳಿಸ್ತಾ ಇದ್ದೀನಿ, ಒಂದು ಶೌಚಾಲಯ ಚಕ್ ಚಿಕ್ಕದೊಂದು ಮಾಡು ಇದಲ್ಲ ಅಲ್ಲ, ಈಗ ವರ್ಕ್ ಆಗ್ತಾ ಇದೆ, ಡಿಪೋ ವರ್ಕ್ ಆಗಿಲ್ಲ ಇವತ್ತು ನಾನು ನೋಡಿದಾಗ, ಅದನ್ನು ಈಗ ಸರಿ ಮಾಡ್ಸಕ್ಕೆ ಹೇಳಿದ್ದೀವಿ. ಈಗ ಎಲ್ಲ ಇರುವ ಆರೋನು ಮೇಂಟೆನೆನ್ಸ್ಗಂತ ಒಬ್ಬರು ಕಾಂಟ್ರಾಕ್ಟ್, ಯಾಕಂದ್ರೆ ಇನ್ಸ್ಟಾಲ್ ಮಾಡಿ ಹೋಗ್ಬಿಡ್ತಾರೆ, ಆಮೇಲೆ ಏನೋ ತೊಂದರೆ ಆಯ್ತು, ಕಾಯಿನ್ ಸ್ಟ್ರಕ್ ಆಯ್ತು, ಮತ್ತೆ ಅದು ವರ್ಕ್ ಆಗ್ತಾ ಇಲ್ಲ ಅಂತ ಮೇಂಟೆನೆನ್ಸ್ಗಂತಾನೆ ಸೆಪ್ರೇಟ್ ಇಡೀ ಕಾರ್ಪೊರೇಷನ್ಗೆ ಒಬ್ರು ಕೊಟ್ಟಿದ್ದೀವಿ. ಎಲ್ಲ ಕಡೆ ಸರಿ ಆಗ್ತಾ ಇದೆ. ಇಲ್ಲಿ ನಾನು ಇವತ್ತು ಬಸ್ ಸ್ಟ್ಯಾಂಡ್ ನೋಡಿಲ್ಲ, ಬಟ್ ಡಿಪೋದು ವರ್ಕ್ ಆಗಿಲ್ಲ ಈಗ, ಅದನ್ನು ಕೂಡ ಸರಿ ಮಾಡ್ಸೋಕ್ಕೆ ಕೊಟ್ಟಿದ್ದೀವಿ. ನಿಮಗೆ ಗೊತ್ತಿರ್ತದೆ, ನಮ್ಮ ಬಸ್ಸಸ್ಸು ಈಗ ಹದಿನೈದು ವರ್ಷ ನಂತರ ಓಡ್ಸಂಗಿಲ್ಲ ಅಂತ ನಮಗೆ ಒಂದು ಆದೇಶ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ. ಸೊ ಯಾವ ಬಸ್ಸು ಕೂಡ ಹದಿನೈದು ವರ್ಷ ನಂತರ ನಾವು ಓಡ್ಸೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಹದಿನೈದು ವರ್ಷ ಪೂರ್ವದಲ್ಲಿ ಕಿಲೋಮೀಟರ್ಸ್ ಜಾಸ್ತಿ ಆಗಿದೆ, because ಕೆಲವು ಮೇಂಟೆನೆನ್ಸ್ ಇಶ್ಯೂಸ್ ಬರ್ತಾ ಇದೆ, ಮತ್ತು ಈಗ ಸ್ವಲ್ಪ ಪ್ಯಾಸೆಂಜರ್ ಲೋಡ್ ನಮಗೆ ಜಾಸ್ತಿ ಆಗಿದೆ. ಸೊ ಇವೆಲ್ಲಕ್ಕೂ ನಾವು ಮೇಂಟೆನೆನ್ಸ್ ಇಂಪ್ರೂವ್ ಮಾಡಬೇಕು ಅಂತ ನಮ್ಮ ಪ್ರಯತ್ನ ಮಾಡಿ ಹೊಸ ಬಸ್ಸು ತಗೊಳ್ತಾ ಇದ್ದೀವಿ. ಮೇಂಟೆನೆನ್ಸ್ ಹೊರಗುತ್ತಿಗೆಯಲ್ಲಿ ಸುಮಾರು ಐದುನೂರು ಆರುನೂರು ಮೆಕ್ಯಾನಿಕ್ಸ್ ತೊಗೊಂಡಿದ್ದೀವಿ. ಸೊ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಲೂ ಮಾಡಿಸ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಇನ್ನೂ ಇನ್ನೂ ಒಂದು ಇನ್ನೂರೈವತ್ತು ಮೆಕ್ಯಾನಿಕ್ಸ್ ತೊಗೊಳ್ತಾ ಇದ್ದೀವಿ, ಮುನ್ನೂರು ಬಸ್ ಖರೀದಿ ಮಾಡ್ತಾ ಇದ್ದೀವಿ. ಖಂಡಿತ ವ್ಯವಸ್ಥೆ ಚೆನ್ನಾಗಿ ಅದು ಈ ಭಾಗದಲ್ಲಿ ಎಸ್ಪೆಷಲಿ ರಾಮದುರ್ಗ, ಬೈಲಹೊಂಗಲ್, ಲಕ್ಷ್ಮೇಶ್ವರ, ಗದಗ ಈ ಕಡೆ ಎಲ್ಲ ನಮಗೆ ಹೆಚ್ಚು ಬಸ್ಸಲ್ಲಿ ಪ್ರಯಾಣ ಮಾಡೋರು ಮತ್ತು ಶಾಲೆ ಮಕ್ಕಳು ಇವರೆಲ್ಲ ಜಾಸ್ತಿ ಬಸ್ಸಲ್ಲಿ ಯೂಸ್ ಮಾಡೋರು ಜಾಸ್ತಿ ಜನ ಇದ್ದಾರೆ. ಸೊ ನಮಗೆ ಬೇಡಿಕೆ ಇದೆ ಅಂತ ನಾವು ಗೌರ್ಮೆಂಟ್ಗೆ ತಿಳಿಸಿದ್ದೀವಿ, ಇನ್ನೂ ಹೆಚ್ಚು ಬಸ್ಸಸ್ ಬೇಕು ಅಂತ. ಸೊ ಇರುವುದರಲ್ಲಿ ಬಟ್ ಸರ್ವಿಸ್ ಚೆನ್ನಾಗಿ ಕೊಡಬೇಕು ಅಂತ ನಾವು ಕೊಡ್ತೀವಿ. ಟ್ರಿಪ್ಸ್ ಜಾಸ್ತಿ ಮಾಡ್ತಾ ಇದ್ದೀವಿ ಶಕ್ತಿ ಮತ್ತು ಸ್ಕೂಲ್ ಸ್ಟೂಡೆಂಟ್ಸ್ಗೋಸ್ಕರ.
ಹೌದು.
ಆಲ್ಮೋಸ್ಟ್ ನೀವು ಪ್ರೀ ಶಕ್ತಿ ಎರಡು ಸಾವಿರ ಇಪ್ಪತ್ತ್ಮೂರು ಜೂನ್ ಪೂರ್ವದಲ್ಲಿ ನೋಡಿದರೆ ನಾವು ಮೂವತ್ತ್ನಾಲ್ಕು ಸಾವಿರ ಟ್ರಿಪ್ಸ್ ಮಾಡ್ತಾ ಇದ್ದೀವಿ, ಈಗ ಮೂವತ್ತೆಂಟು ಸಾವಿರ ಮಾಡ್ತೀವಿ. ಸೊ ಆ ಪೀಕ್ ಟೈಮ್ನನ್ನು ಅಡ್ರೆಸ್ ಮಾಡೋದಕ್ಕೆ ಪೂರ್ತಿ ದಿನ ಇರಲ್ಲ, ಮಧ್ಯಾಹ್ನ ಖಾಲಿ ಇರ್ತದೆ, ಬಟ್ ಬೆಳಿಗ್ಗೆ ನಮಗೆ ಪೀಕ್ ಇರ್ತದೆ, ಸಾಯಂಕಾಲ ಪೀಕ್ ಇರ್ತದೆ. ಆ ಟೈಮಿಗೆ ನಾವು ಜಾಸ್ತಿ ಮಾಡ್ತಾ ಇದ್ದೀವಿ. ಬಟ್ ಬೇಡಿಕೆ ಅದಕ್ಕಿಂತ ಜಾಸ್ತಿ ಇದೆ ನಮಗೆ.
ಓಕೆ.
ಕ್ಯಾಮ್ರಾಸು ಇಟ್ಟಿದ್ದೀವಿ, ಏನಾದ್ರೂ ಅಪಘಾತ ಆದ್ರೆ ನಮ್ಗೆ ಪ್ರೂಫು ಸಿಗ್ಬಿಡ್ತದೆ. ನಮ್ಮವರು ಹೇಳಂಗಿಲ್ಲ ನಮ್ಗೆ ಗೊತ್ತಿಲ್ಲ ಮೇ ಅವ್ರ ಮೇಲೆ ತಪ್ಪು ಅಂತ. ಸೊ ಎಲ್ಲ ಪ್ರೂಫ್ಸ್ ಮತ್ತೆ ಉಳಿದ ಬಸ್ಸಸ್ ಅಲ್ಲಿ ಕ್ಯಾಮ್ರಾ ಹಾಕ್ಸೋಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈ ತರ ಬಸ್ ನಿಲ್ಲಿಸ್ತಾ ಇಲ್ಲ ಅಥವಾ ಹತ್ತಕ್ ಮುಂಚೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನ ನಾವು ಸೀರಿಯಸ್ ಆಗಿ ತಗೊಳ್ತೀವಿ. You can send, ಎಲ್ಲರ ಹತ್ರ ನಮ್ಮ ನಂಬರ್ಸ್ ಎಲ್ಲ ಇರ್ತದೆ, ಕಂಟ್ರೋಲ್ ರೂಮ್ ನಂಬರ್ಸ್ ಇರ್ತದೆ, ಕಳಿಸ್ರಿ. ಹ್ಮ್.
ಅಂಡ್ ಮ್ಯಾಕ್ಸಿಮಮ್ ಈಗ ಡೋರ್ಸ್ ಎಲ್ಲ ಹಾಕಿದ್ವಿ, ಹೊಸ ಬಸ್ಸಸ್ ಅಲ್ಲೆಲ್ಲ ಡೋರ್ಸ್ ಇದೆ. ಸೊ ಅದಕ್ಕಿಂತ ಈ ಫುಟ್ ಬೋರ್ಡು ಅವೆಲ್ಲ ಇಶ್ಯೂಸನ್ನು ರಿಸಾಲ್ವ್ ಮಾಡೋಕ್ಕೆ ಅಂತಲೇ ಮಾಡ್ತಿದ್ದೀವಿ. ಅದಕ್ಕಿಂತ ಜಾಸ್ತಿ ಇದೆ, ದಯವಿಟ್ಟು ನಮ್ಗೆ ತಿಳಿಸ್ರಿ, ಸಹಾಯ ಮಾಡಿರಿ ನೀವು ಕೂಡ.
ಓಕೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.